Welcome to Siddhashree G K channel. So ಇವತ್ತಿನ ತರಗತಿಯಲ್ಲಿ ನಾವು ಪೇಪರ್ ಟೂನಲ್ಲಿ ಬರುವ ಮ್ಯಾಥ್ಸ್ ಈಗ ಹೊಸದಾಗಿ ಸಿಲೆಬಸ್ ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟ್ ಟಾಪಿಕ್ ಬಂದುಬಿಟ್ಟು ಪ್ರೈಮ್ ಫ್ಯಾಕ್ಟರೈಸೇಷನ್, ಅಂದರೆ ಪ್ಲೇಯಿಂಗ್ ವಿತ್ ನಂಬರ್ನಲ್ಲಿ ಬರುವ ಈ ಒಂದು ಸಬ್ ಟಾಪಿಕ್ ಬಗ್ಗೆ ನಾವು ಈ ಒಂದು ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಎಲ್ರಿಗೂ ಗೊತ್ತಿರುವ ಹಾಗೆ ಎಚ್ ಸಿ ಎಫ್ ಮತ್ತು ಎಲ್ ಸಿ ಎಮ್ ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡಬೇಕಂತ ನಿಮ್ಗೆ ಎಲ್ರಿಗೂ ಗೊತ್ತಿರ್ತದೆ. ಸೊ ಈಗ ಒಂದು ಎರಡು ಸಂಖ್ಯೆ ಕೊಟ್ಟು ನಮ್ಗೆ ಮತ್ತು ಎಲ್ ಸಿ ಎಮ್ ಮತ್ತು ಎಚ್ ಸಿ ಎಫ್ ಕಂಡುಹಿಡ್ರಿ ಅಂತಂದರೆ ಯಾವ ರೀತಿಯಾಗಿ ಕಂಡುಹಿಡಬೇಕಂತ ಒಂದು ಎಕ್ಸಾಂಪಲ್ ನೋಡೋಣ ಬರ್ರಿ. ಈಗ ಮೊದಲನೇದಾಗಿ ಒನ್ ಟ್ವೆಂಟಿ ಮತ್ತು ಒನ್ ಫಿಫ್ಟಿ ಕ ಕೊಟ್ಟು ಇದ್ರದ್ದು ಹೆಚ್ ಸಿ ಎಫ್ ಮತ್ತು ಎಲ್ ಸಿ ಎಮ್ ಕಂಡುಹಿಡೀರಿ ಅಂತ ಕೇಳಿದಾಗ ನಾವು ಎರಡು ಒಂದೇ ಜೊ ಒಂದೇ ಸರಿನೂ ಮಾಡ್ಬೋದು. ನಾನು ಇಲ್ಲಿ ಏನು ಮಾಡೀನಂತಂದರೆ ಸಪ್ರೇಟ್ ಸಪ್ರೇಟಾಗಿ ಮಾಡಿದಾಗ ನಮ್ಗೆ ಈಸಿಯಾಗಿ ಈ ಒಂದು ಎಲ್ ಸಿ ಎಮ್ ಮತ್ತು ಹೆಚ್ ಸಿ ಎಫ್ ಕಂಡುಹಿಡಿಬೋದು. ಈಗ ಒನ್ ಟ್ವೆಂಟಿ ಮತ್ತು ಒನ್ ಫಿಫ್ಟಿ ಯಾವ ಟೇಬಲ್ನಾಗ ಬರ್ತಾವಂತೆ ಫಸ್ಟ್ ನೋಡ್ಕೊಳ್ಬೇಕು. ಈಗ ಇವೆರಡೂ ಸಹ ಒಂದೇ ಟೇಬಲ್ನಲ್ಲಿ ಬರೋಂಗಿಲ್ಲ. ನಾವು ಈ ಒನ್ ಟ್ವೆಂಟಿಯನ್ನು ಎರ ಎರಡನೇ ಎರಡೊಂದು ಟೇಬಲ್ನಲ್ಲಿ ನೋಡ್ಬೋದು. ಈಗ ಟೂ ಸಿಕ್ಸ್ ಟುವೆಲ್ಲು ಮತ್ತು ಝೀರೋ ಆ್ಯಸ್ it is, ಮತ್ತು ಟೂ ತ್ರೀ ಝ ಸಿಕ್ಸ್ ಥರ್ಟಿ ಆಯಿತು, ಮತ್ತು ಟೂ ಫಿಫ್ಸ್ ಫಿಫ್ಟೀನ್ ಝ ಥರ್ಟಿ ಆಯಿತು. ಅದೇ ರೀತಿಯಾಗಿ ಈಗ ತ್ರೀ ಟೂ ಟೇಬಲ್ನಲ್ಲಿ ಹದಿನೈದು ಬರೋಂಗಿಲ್ಲ. ಸೊ ನಾವೇನು ಮಾಡಬೇಕಂದ್ರೆ ಈಗ ತ್ರೀ ಟೇಬಲ್ ತೊಗೋಬೇಕು. ತ್ರೀ ಫೈವ್ ಝ ಫಿಫ್ಟೀನ್ ಮತ್ತು again five one ಝ ಫೈವ್. ಸೊ ಇವೆಲ್ಲ ಏನು ಫ್ಯಾಕ್ಟರ್ಸ್ ಆಫ್ ಒನ್ ಟ್ವೆಂಟಿ. ಈಗ ನಾವು ಒನ್ ಫಿಫ್ಟಿ ನೋಡಬೇಕು. ಟೂ ಸೆವೆಂಟಿ ಫೈವ್ ಝ ಒನ್ ಫಿಫ್ಟಿ. ಈಗ ಟೂ ಟೇಬಲ್ನಲ್ಲಿ ಮತ್ತೆ ಈ ಒಂದು ಸೆವೆಂಟಿ ಫೈವ್ ಬರೋಂಗಿಲ್ಲ, ಹಾಗಾಗಿ ನಾವು ತ್ರೀ ಟೇಬಲ್ ತೊಗೊಂಬರ್ರಿ. Three twenty five ಝ seventy five, five five ಝ fifteen, five one ಝ five. So ಇವೆಲ್ಲವೂ ಸಹ ಒನ್ ಟ್ವೆಂಟಿ ಮತ್ತು ಒನ್ ಫಿಫ್ಟಿದು ಫ್ಯಾಕ್ಟರ್ಸ್ ಆಗಿರ್ತವೆ. ಸೊ ನಾವು ಇವು ಸಪ್ರೇಟ್ನು ಬರ್ಕೋಬಹುದು ಅಥವಾ ಈ ರೀತಿಯಾಗಿ ಸ್ಕ್ವಯರ್ ರೂಪದಲ್ಲಿ ಸಹ ಬರ್ಕೋಬೋದು. ಅಂದರೆ ಈಗ ಎರಡು ಅನ್ನೋದು ಎಷ್ಟು ಸರಿಯಾದಂತೆ ನೋಡಬೇಕು. Two to the power of three, ಮತ್ತು ಇಲ್ಲಿ ತ್ರೀ ಒಂದೇ ಸರಿ ಇರೋದ್ರಿಂದ three to the power of one ಮತ್ತು five to the power of one. So ಇವೆಲ್ಲವೂ ಸಹ ಒನ್ ಟ್ವೆಂಟಿ ಫ್ಯಾಕ್ಟರ್ ಆಗಿರ್ತವೆ. ಅದೇ ರೀತಿ ಅದೇ ರೀತಿಯಾಗಿ ಒನ್ ಫಿಫ್ಟಿ ನೋಡೋಣ ಬರ್ರಿ. ಇಲ್ಲಿ two to the power of one, two three to the power of one, five to the power of two. So ಇವೆಲ್ಲವೂ ಇಲ್ಲಿಂದೇ ಫ್ಯಾಕ್ಟರ್ಸ್ ಅಷ್ಟೇ ಬರ್ಕೊಂಡಿನಿ. ಸೊ ಈಗ ಫ್ಯಾಕ್ಟರ್ಸ್ ಎಲ್ಲ ಬರ್ಕೊಂಡ್ಮ್ಯಾಗ ನಾವು ಹೆಚ್ ಸಿ ಎಫ್ ಮತ್ತು ಎಲ್ ಸಿ ಎಮ್ ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡಬೇಕಂದ್ರೆ, ಹೆಚ್ ಸಿ ಎಫ್ ಅಂದ್ರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್. ಅಂದರೆ ಎರಡು ಒಂದು ಈಗ ನಾವು ಫ್ಯಾಕ್ಟರ್ಸ್ ನೋಡ್ದವಲ್ಲ, ಎರಡು ಸ ಎರಡು ಸಂಖ್ಯೆಯಲ್ಲಿ ಯಾವ ಯಾವ ಒಂದು ಸಂಖ್ಯೆ ಕಾಮನ್ ಆಗಿರ್ತದೆ ಅದು ನಾವು ಈ ಒಂದು ಹೆಚ್ ಸಿ ಎಫ್ ಹೈಯೆಸ್ಟ್ನಲ್ಲಿ ತೊಗೋಬೇಕು. ಈಗ ಇಲ್ಲಿ two to the power of one ಅದ, ಇಲ್ಲಿ two to the power of one ಅದ. ಇಲ್ಲಿ ನಾವು ಯಾವುದೇ ರೀತಿಯಾಗಿ ಘಾತ ನೋಡಬಾರ್ದು, ಓನ್ಲಿ ನಾವು ಏನು ಮಾಡಬೇಕು, ಫ್ಯಾಕ್ಟರ್ಸ್ ನೋಡಬೇಕು. ಎರಡರಲ್ಲಿ ಸೇಮ್ ಇರುವಂತಹ ಸಂಖ್ಯೆ ನೋಡಬೇಕು. ಇಲ್ಲಿ ಎರಡು ಎರಡು ಸ ಎರಡು ಕಡೆ ಅದ, ಮತ್ತು ಮೂರು ಸಹ ಎರಡು ಕಡೆ ಅದ, ಮತ್ತು ಐದು ಸಹ ಎರಡು ಕಡೆ ಅದ. ಸೊ ಹಾಗಾಗಿ ಎರಡರ ಘಾತ ಏನು ನೋಡಬಾರ್ದು, ನಾವು ಓನ್ಲಿ ಸಂಖ್ಯೆ ಅಷ್ಟೇ ನೋಡಬೇಕು. ಎರಡರಲ್ಲಿ ಸೇಮ್ ಇದ್ದಿದ್ದು ಟೂ ತ್ರೀ ಇಂಟು ಫೈವ್ ಎಷ್ಟು ಬಂತು ನಮ್ಗೆ ಹೆಚ್ ಸಿ ಎಫು ಥರ್ಟಿ ಬಂತು. ಸೊ ಅದೇ ರೀತಿಯಾಗಿ ನಾವು L C M find out ಮಾಡಬೇಕು. ಎಲ್ ಸಿ ಎಮ್ ಹೆಂಗೆ ಫೈಂಡ್ ಔಟ್ ಮಾಡ್ಬೇಕಂತಂದ್ರೆ, ಈಗ ನಾವು ಎರಡರಲ್ಲಿರುವಂತಹ ಕಾಮನ್ ಸಂಖ್ಯೆ ತೊಗೊಂಡಿದ್ದೇವೆ ಎಚ್ ಸಿ ಎಫು. ಇಲ್ಲೇನು ಮಾಡ್ಬೇಕಂದ್ರೆ ಅಪ ಅದರ ಅಪೋಸಿಟ್, ಅಂದರೆ ಇಲ್ಲಿ ಎರಡರಲ್ಲಿ ಸೇಮ್ ಇರ್ಬೋದು ಅಥವಾ ಇಲ್ಲದೆ ಇರ್ಬೋದು, ಬಟ್ ಎಲ್ಲ ಸಂಖ್ಯೆ ಸಹ ನಾವು ಬರ್ಕೋಬೇಕು. ಅಂದರೆ ಯಾವ ಪವರ್ ಹೈಯೆಸ್ಟ್ ಇರ್ತದೆ ಅದು ನಾವು ಫಸ್ಟ್ ಬರ್ಕೋಬೇಕು. ಇಲ್ಲಿ ಎರಡರಲ್ಲಿ ಕಂಪೇರ್ ಮಾಡಿದಾಗ ಪವರ್ ಯಾವ್ದು ಹೈಯೆಸ್ಟ್ ಅದ, two to the power of three. Next ಇಲ್ಲಿ ಎರಡರದಾಗ ಪವರು ಸೇಮ್ ಅವ, three to the power of one, ಯಾವ್ದಾರ ಒಂದು ಬರ್ಕೋರಿ. Next five to the power of ಇಲ್ಲಿ ಒನ್ ಅದ, five to the power of two ಅದ. ನಾವೇನು ಬರ್ಕೋಬೇಕು, five to the power of two ಬರ್ಕೋಬೇಕು. So ಇವೆರಡೂ ಸಹ ಮೂರು ಸಹ ನಾವು ಇಂಟು ಮಾಡಿದಾಗ ನಮ್ಗೇನು ಬರ್ತದ, ಫೋರ್ ಹಂಡ್ರೆಡ್ ಆನ್ಸರು ಬರ್ತದೆ. ಅಂದರೆ two to the power of eight three ಮಾಡಿದಾಗ ಏಯ್ಟ್ ಬಂತು. ಇಲ್ಲಿ ಮೂರ ಘಾತ ಒಂದು ಅಂದರೆ ತ್ರೀ, ಐದರ ಘಾತ ಎರಡು ಅಂದರೆ ಇಪ್ಪತ್ತೈದು. ಅಷ್ಟು ಗುಣಾಕಾರ ಮಾಡಿದಾಗ ನಮಗೇನು ಬಂತು, ಫೋರ್ ಹಂಡ್ರೆಡ್ ಬಂತು. ಇದು ಎಚ್ ಸಿ ಎಫ್ ಮತ್ತು ಎಲ್ ಸಿ ಎಮ್ ಕಂಡುಹಿಡಿಯುವುದು. ಸೊ ಇಲ್ಲಿ ಒಂದು ಪ್ರಾಬ್ಲಮ್ನ ಕೊಟ್ಟೀನಿ. ಸೊ ನೀವೆಲ್ಲರೂ ಸಹ ಇದು ಒಂದು ಟ್ರೈ ಮಾಡಿರಿ. ತ ಏಯ್ಟಿ ಮತ್ತು ತ್ರೀ ಹಂಡ್ರೆಡ್ದು ಹೆಚ್ ಸಿ ಎಫ್ ಮತ್ತು ಎಲ್ ಸಿ ಎಮ್ದು ಪ್ರೈಮ್ ಫ್ಯಾಕ್ಟ್ರೈಸೇಷನ್ ಮಾಡಿ ಆನ್ಸರ್ ಕಾಮೆಂಟ್ ಬಾಕ್ಸ್ನಾಗ ಹಾಕ್ರಿ. ನೆಕ್ಸ್ಟ್ ಬರುವಂತಹ ಟಾಪಿಕ್ ಅಂತಂದ್ರೆ, ಈಗ ಟಿ ಇ ಟಿಯಲ್ಲಿ ಲಾಸ್ಟ್ ಟೈಮ್ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಬೇರೆ ರೀತಿಯಾದ ಯಾವಾಗ ಭೀ ಕಾಮನ್ ಆಗಿ L C F, H C M ಮತ್ತು ಎರಡು ಸಂಖ್ಯೆ ಅಥವಾ L C M H C F ಕೊಟ್ಟು ಕಂಡು ಹಿಡಿಯೋದು ಕೊಡ್ತಿದ್ರು. ಬಟ್ ಈ ಒಂದು ಟ್ವೆಂಟಿ ಫೋರ್ನಲ್ಲಿ ಬೇರೆ ರೀತಿಯಾದ ಪ್ರಶ್ನೆ ಕೇಳಿದಾರ. ಸೊ ಅದ್ರಾಗ ಪ್ರಾಪರ್ಟಿ ಮೂರು ಇರ್ತಾವೆ. ಮೂರ ಮ್ಯಾಗ ಯಾವುದೇ ಯಾವ ಒಂದು ಪ್ರಾಪರ್ಟಿ ಮ್ಯಾಗ ಸಹ ಒಂದು ಕ್ವಶನ್ಸ್ ಬರ್ಬೋದು. ಇವತ್ತು ನಾನು ಫಸ್ಟ್ ಪ್ರಾಪರ್ಟಿ ಬಗ್ಗೆ ಹೇಳ್ತೀನಿ. ಅಂದ್ರೆ ಫಸ್ಟ್ ಪ್ರಾಪರ್ಟಿ ಬಂದ್ಬಿಟ್ಟು ಏನದ ಇಲ್ಲಿ ನೋಡ್ರಿ, the least number which which when divided by X Y Z and it leaves the remainder R in each case. ಅಂತಂದ್ರೆ ಯಾವುದೇ ಒಂದು ಸಂಖ್ಯೆಯನ್ನು ಇಲ್ಲಿ ಕನ್ನಡದಾಗ ನೋಡ್ರಿ, ಅಂದರೆ ಇಲ್ಲಿ ಕ್ವಶನ್ಸ್ ಅದ, ಯಾವ ಒಂದು ಕನಿಷ್ಠ ಸಂಖ್ಯೆಯನ್ನು ಭಾಗಿಸಿದಾಗ ಪ್ರತಿ ಬಾರಿಯೂ ಶೇಷ ಒಂದೇ ಆಗಿರಬೇಕು. ಆ ಒಂದು ಪ್ರಾಪರ್ಟಿ ಯಾವ್ದಿರ್ತದೆ ಅಂದರೆ ಫಸ್ಟ್ ಪ್ರಾಪರ್ಟಿ. ಅಂದರೆ ಈ ಮೂರು ಸಂಖ್ಯೆ ಕೊಟ್ಟಿರ್ತಾರೆ ಇಲ್ಲಿ ಎಕ್ಸ್ ವೈ ಝೆಡ್ ಅಂದರೆ ಮೂರು three comma four comma two ಈ ರೀತಿಯಾಗಿ ಮೂರು ಸಂಖ್ಯೆ ಕೊಟ್ಟಾಗ ಆ ಒಂದು ಸಂಖ್ಯೆ ಎಲ್ಲವೂ ಡಿವೈಡ್ ಮಾಡಿದಾಗ ರಿಮೈಂಡರ್ ಏನಿರಬೇಕು, ಸೇಮ್ ಇರ್ಬೇಕು. ಅಂದರೆ ಎಲ್ಲದ್ರದ್ದು ರಿಮೈ ಡಿವ ಸಂಖ್ಯೆ ಡಿವೈಡ್ ಮಾಡಿದಾಗ ಒಂದೇ ರಿಮೈಂಡರ್ ಬರ್ತದಲ್ಲ. ಸೊ ಅದಕ್ಕೆ ಏನಂತ ಕರಿತೀವಿ ಅಂದರೆ ಫಸ್ಟ್ ಪ್ರಾಪರ್ಟಿ ಅಂತ ಕರಿತೀವಿ. ಸೊ ಇಲ್ಲಿ ಒಂದು ಎಕ್ಸಾಂಪಲ್ ನೋಡಿದಾಗ ನಿಮ್ಗೆ ಈಸಿಯಾಗಿ ಗೊತ್ತಿರ್ತದೆ. ಇಲ್ಲಿ ನೋಡ್ರಿ, The least number which when divided by fifteen, twenty five and seventy five the leaves the remainder three in each case. ಅಂದರೆ ಕನ್ನಡದಾಗ ಹೇಳ್ತೀನಿ ನೋಡ್ರಿ, ಹದಿನೈದು, ಇಪ್ಪತ್ತೈದು ಮತ್ತು ಎಪ್ಪತ್ತೈದನ್ನು ಪ್ರತಿ ಬಾರಿ ಭಾಗಿಸಿದಾಗ ಈ ಒಂದು ರಿಮೈಂಡರ್ ಎಷ್ಟು ಅಂದರೆ ಶೇಷ ಮೂರು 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 ಇರಬೇಕು ಅಂತ ಕೇಳಿದ್ದಾರೆ. ಸೊ ಇವು ಮೂರನ್ನು ನಾವು ಲೀಸ್ಟ್ ನಂಬರ್ ಅಂದಾಗ ನಾವು ಏನು ತೊಗೋಬೇಕು? ಎಲ್ ಸಿ ಎಮ್ ಕಂಡು ಹಿಡಬೇಕು. ಹೈಯೆಸ್ಟ್ ಅಂದಾಗ ಹೆಚ್ ಸಿ ಎಫ್. ಫಸ್ಟ್ ನಾವು ಕ್ವಶನ್ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಇದೇನು ಹೆಚ್ ಸಿ ಎಮ್ ಅದ, ಎಚ್ ಸಿ ಎಫ್ ಅದ ಅಥವಾ ಎಲ್ ಸಿ ಎಮ್ ಅದ ಅಂತ ನೋಡಬೇಕು. ಈಗ ನಾವು ಲೀಸ್ಟ್ ಅಂದಾಗ ಏನು ಮಾಡಬೇಕು? ಎಲ್ ಸಿ ಎಮ್ ಮಾಡಬೇಕು. ಈಗ ನಾವು ಏನೇನು ಕೊಟ್ಟರೆ question fifteen, twenty five and seventy five. So ನಾ ಆಲ್ರೆಡಿ ಹೇಳ್ದೆ ನಿಮ್ಗೆ ಪ್ರೈಮ್ ಫ್ಯಾಕ್ಟರೈಸೇಷನ್ ಯಾವ ರೀತಿಯಾಗಿ ಮಾಡ್ಬೇಕಂತೇಳಿ. ಫಸ್ಟ್ ನೋಡ್ರಿ, fifteen, twenty five, seventy five ಇವು ಮೂರು ಏನು ಮಾಡಬೇಕು ನಾವು ಸಪ್ರೇಟ್ ಸಪ್ರೇಟಾಗಿ ಬರ್ಕೋಬೇಕು. ಸಪ್ರೇಟ್ ಸಪ್ರೇಟು ಬರ್ಕೊಂಡು ಇದ್ರದ್ದು ಫ್ಯಾಕ್ಟ್ರ್ ಕಂಡು ಹಿಡಬೇಕು. ಫಸ್ಟ್ ಆಫ್ ಫಸ್ಟ್ ಫ್ಯಾಕ್ಟ್ರ್ ಏನದ ಇಲ್ಲಿ ಫಿಫ್ಟೀನ್ ಅದ. ಫಿಫ್ಟೀನ್ ಟೂ ಟೇಬಲ್ನ ಬರಲ್ಲ, ನಾವೇನು ತೊಗೋಬೇಕು? ಫೈವ್ ತೊಗೋಬೇಕು. Five three za fifteen, again three one za three. ಈಗ ಟ್ವೆಂಟಿ ಫೈವ್ ಅದ, ಮತ್ತು ಫೈವ್ ಟೇಬಲ್ನ ಇದು ಫೈವ್ ಅದ ನೋಡಿರಿ. Five five za twenty five, five one za five. Next five twe five twelve za seventy five, ಮತ್ತು ಫೈವ್ ತ್ರೀ ಝ ಇಲ್ಲ ಫಿಫ್ಟೀನ್ ಅದ, ಫೈವ್ ತ್ರೀ ಝ ಫಿಫ್ಟೀನ್ ಮತ್ತು ತ್ರೀ ಒನ್ ಝ ತ್ರೀ. ಸೊ ಇವು ಫ್ಯಾಕ್ಟರ್ಸು ಅಂದರೆ H L C M find out ಮಾಡಿದ್ದು. ಸೊ ಈಗ ಇಲ್ಲಿ ಫೈವ್ ಇಷ್ಟು ತ್ರೀ ಬಂತು ಫಿಫ್ಟೀನ್ ಫ್ಯಾಕ್ಟ್ರು. ಟ್ವೆಂಟಿ ಫೈವ್ದು ಏನು ಬಂದದ? ಬರೀ ಫೈವ್ ಅದ, five to the power of two. ಮತ್ತು ಸೆವೆಂಟಿ ಫೈವ್ದು ಏನದ? Five to the power of two into three. So ಈಗ ಇಲ್ಲಿ ನಾವು ಎಲ್ ಸಿ ಎಮ್ನ ಹೇಳಿನ ಆಲ್ರೆಡಿ. ಎಲ್ಲ ಸಂಖ್ಯೆದಲ್ಲಿ ಕಾಮನ್ ಇರ್ತದೆ ಮತ್ತು ಹೈಯೆಸ್ಟು ಘಾತ ನೋಡಬೇಕು. ಇಲ್ಲಿ ಹೈಯೆಸ್ಟ್ ಘಾತ ಯಾವುದದ? Five to the power of two ಬರ್ಕೋಬೇಕು. ಮತ್ತು ಉಳಿದಂಥ ಸಂಖ್ಯೆ ಯಾವ್ದು ಇರ್ತದೆ ಅದು ಬರ್ಕೋಬೇಕು, ತ್ರೀ. ಈಗ ಫೈವ್ದು ಘಾತ ಟೂ ಇದ್ದಾಗ ಏನಾಯ್ತದ? ಟ್ವೆಂಟಿ ಫೈವ್ ಇಂಟು ತ್ರೀ ಎಷ್ಟು ಬಂತು? L C M seventy five ಬಂತು. ಸೊ ಇಲ್ಲಿ ಮುಂದೆ ಏನು ಮಾಡ್ಬೇಕು ನಾವು? ಬರೀ ಎಲ್ ಸಿ ಎಮ್ ಕಂಡು ಹಿಡ್ದೇವೆ. ಇನ್ನು ಕ್ವಶನ್ ಏನದ? ರಿಮೈಂಡರ್ ತ್ರೀ. ಈ ರಿಮೈಂಡರ್ಗೆ ಏನು ಮಾಡಬೇಕು? ಈ ಬಂದಂತಿರುವ ಎಲ್ ಸಿ ಎಮ್ಗೆ ಏನು ಮಾಡಬೇಕು ನಾವು? ಪ್ಲಸ್ ತ್ರೀ ಮಾಡಿದಾಗ ನಮ್ಗೆ ಏನು ಬರ್ತದೆ ಆನ್ಸರ್? ಸೆವೆಂಟಿ ಏಯ್ಟ್. ಇದು ಹೊಸದಾಗಿರುವಂತಹ ಕ್ವಶನ್ಸ್ ಆಗಿರ್ತದೆ. ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಕೇಳಿರ್ತಾರೆ, ಅಂದರೆ ಸೆಕೆಂಡ್ ಪ್ರಾಪರ್ಟಿ ಮೇಲೆ ಕೇಳ್ಯಾರ. ಇದು ಫಸ್ಟ್ ಪ್ರಾಪರ್ಟಿ ಆಗಿರ್ತದೆ ಇದು.